ಹೇಳು. ಆ, ನಮಸ್ತೆ, T R P Indian ಕಿಚನ್ಗೆ ಸ್ವಾಗತ. ನಾನಿವತ್ತು ತಾನ್ಯಾ ಫುಲ್ ನನಗೆ ಜೆಲ್ಲಿ ಬೇಕು ಜೆಲ್ಲಿ ಬೇಕಂತ ಕೇಳ್ತಾ ಇದ್ಲು. ಸೊ ನಾವು ಲಾಸ್ಟ್ ಟೈಮ್ ರಿಲಯನ್ಸಿಗೆ ಹೋಗಿದ್ವಾಗ ಈ ಪ್ಯಾಕೆಟ್ ತಂದಿದ್ದೆ, ಬ್ಲೂಬೆರಿ ಮಿಕ್ಸ್.
ವಿಡಿಯೋ ಮಾಡಿದ್ರಲ್ಲ,
ಹಾಂ, ಸೊ ನೋಡೋಣ ಯಾವ ರೀತಿ ಬರುತ್ತೆ ಜೆಲ್ಲಿ ಅಂತ ಹೇಳಿ ಟ್ರೈ ಮಾಡೋಣ ಅಂತ ಇವತ್ತು ಟ್ರೈ ಮಾಡ್ತಾ ಇದ್ದೀನಿ.
ಅದ್ರಲ್ಲಿ ಫಸ್ಟು ಅದ್ರಲ್ಲಿ ಫಸ್ಟು ಹಾಟ್ ವಾಟರ್ ಅದರಲ್ಲಿ ಏನೇನೋ ಕೊಟ್ಟಿರ್ತಾರೆ.
ಹಾಂ ಹಾಂ ಓಕೆ ಓಕೆ ಸೊ ಬನ್ನಿ, ಬ್ಲೂ ಜೆಲ್ಲಿ, ಇದು ಬ್ಲೂ ಜೆಲ್ಲಿ ಯಾವ ರೀತಿ ಮಾಡೋದಂತ ಹೇಳಿ ನೋಡೋಣ.
ಅದ್ರಲ್ಲಿ
ಬ್ಲೂ ಬರ್ಡ್ ಬ್ಲೂಬೆರಿನಾ?
ಬ್ಲೂಬೆರಿ ಬ್ಲೂಬೆರಿ
ಹ್ಞೂ ಹೌದು, ಬ್ಲೂಬೆರಿ ಇದು. ಸೊ ಇವತ್ತು ಮಕ್ಕಳಿಗೆ ಜೆಲ್ಲಿ ಮಾಡಿಕೊಡ್ತಾ ಇದ್ದೀನಿ. ಸೊ ಮೊದಲಿಗೆ ಇದರಲ್ಲಿ ಹ್ಞೂ ಇರು ಇರು.
ನಾನು ಹಾಕ್ತೀನಿ.
ಹ್ಞೂ
ಈ ಜಲ್ಲಿ ಆ ಥರ ತಿನ್ಬಾರ್ದು ಅದು.
ಹ್ಞೂ
எனக்கு பிடிக்கும்.
ಅದು
ಇದು ಎರಡು ಪ್ಯಾಕೆಟ್ ಇದೆ ಇದರಲ್ಲಿ.
ನನಗೂ ಇಷ್ಟ.
ಎರಡು ಪ್ಯಾಕೆಟ್
அதான் பிடிக்குங்க.
ಕನ್ನಡ
ஆ ಕನ್ನಡ
ನನಗೆ ತುಂಬ ಇಷ್ಟ.
ಇಷ್ಟ ಬೇರೆ ಬೋರ್ದ.
ಹೌದು, ಹಾಕದೆ.
ಹೌದು.
ಇದರಲ್ಲಿ ಹಾಕ್ಬಿಡೋಣ. ಒಂದು ಬೌಲಲ್ಲಿ ಎರಡನ್ನೂ ಮಿಕ್ಸ್ ಮಾಡ್ಕೊಳ್ಳೋಣ.
ಪಾರು ಪಿನ್ನಾಟ್ ಪಾರೆ ಸೂಪರ್ ಆಯ್ತು ನೋಡು.
எனக்கு இது இது வேணும். இதெல்லாம் இது என்னது?
ಈ ಪ್ರಿಯಮ್ಮ ಚೆನ್ನಾಗಿ ಸ್ಮೆಲ್ ಬರ್ತೈತೆ.
ಹ್ಞೂ
எஸ் எஸ்
ಇವಾಗ ಸ್ಟವ್ ಹಚ್ತಾ ಇದ್ದೀನಿ. ಒಂದು ಬೌಲ್ ಇಟ್ಟು ಫೈವ್ ಹಂಡ್ರೆಡ್ ಎಮ್ ಎಲ್ ವಾಟ್ರನ್ನು ಹಾಕೋಬಿಡೋಣ. ನೋಡ್ಬೋದು, ಫೋರ್ ಹಂಡ್ರೆಡ್ ಎಮ್ ಎಲ್ ಒಂದು ಸ್ವಲ್ಪ ಜಾಸ್ತಿ ಇದೆ, ಹಾಗಾಗಿ ಫೈವ್ ಹಂಡ್ರೆಡ್ ಎಮ್ ಎಲ್ ವಾಟ್ರನ್ನ ನಾನು ಇದರಲ್ಲಿ ಹಾಕ್ತಿದ್ದೇನೆ.
ಜಾಸ್ತಿ ಹಾಕು, ಅವಾಗ ಜಲ್ಲಿ ಚೆನ್ನಾಗಿ ಬರುತ್ತಾ ಅನ್ಸುತ್ತ.
So five hundred M L ನೀರನ್ನ ಹಾಕಿದ್ದೀನಿ. ಚೆನ್ನಾಗಿ ಕುದೀಲಿ. ಈಗ ಇದೆರಡನ್ನೂ ಮಿಕ್ಸ್ನ ಚೆಂದ ಮಿಕ್ಸ್ ಮಾಡ್ಕೊಂಬಿಡೋಣ. ಇದೆರಡು ಕ್ಲೀನಾಗಿ ಮಿಕ್ಸ್ ಆಗಬೇಕು.
ಸ್ಮೆಲ್ ಚೆನ್ನಾಗಿದೆ ಅಲ್ಲ?
ಅದು ಬ್ಲೂಬೆರಿ ಇದು ಸ್ಮೆಲ್ ಇದೆ. ನೀರು ಕುದೀತಿದೆ ಈಗ. ನೀರು ಚೆನ್ನಾಗೆ ಕುದೀತಿದೆ. ಈಗ ಪೌಡ್ರನ್ನ ಹಾಕೋಬಿಡೋಣ.
ಸಾಕು ಸಾಕು ಸಾಕು. ಇದು ಊಟ ಸ್ನ್ಯಾಕ್ಸ್ ತಿನ್ಬಿಟ್ಟು ಬಾ, ಹೋಗು. ಸ್ನ್ಯಾಕ್ಸ್ ತಿನ್ ಬಾ, ಹೋಗು.
ಇವಾಗ நான் பார்க்குறேன் சாப்பிடு.
ಈ ರೀತಿ ಮಿಕ್ಸ್ ಮಾಡ್ಕೊತಿರೋಣ.
ಸಾಕು ಸಾಕು.
ಸಕ್ಕರೆ ಇದು ನೋಡ್ಬೋದು, ಚೆಂದ ಕರಗಬೇಕಿದು.
ಬೇಡ, ತಿನ್ನು ತಿನ್ನು, ನಂಗೆ ಬೇಡ. ತಿನ್ನು, ನಂಗೆ ಬೇಡ. ತಿನ್ನು, ನಾನು ತಿಂತೀನಿ. ಬೇಡ ಬೇಡ.
ಈ ರೀತಿ ಮಿಕ್ಸ್ ಮಾಡ್ಕೊತಿರೋಣ. ಇಲ್ಲಿ ಗೊತ್ತಾಗ್ತಾ ಇರುತ್ತೆ ನಮಗೆ ಈ ಸಕ್ಕರೆ ಎಲ್ಲ ಕರಗದ ಮೇಲೆ ನಾವು ಸ್ಟವ್ನ ಆಫ್ ಮಾಡ್ಕೋಬೋದು. ಆಮೇಲೆ ಇದು ಕೂಲ್ ಆದಮೇಲೆ ನೀವು ಪ್ಲೇಟ್ ಆದರೆ ಪ್ಲೇಟಿಗೆ ಅಥವಾ ಏನಾದರೂ ಒಂದು ಬಟ್ಲಲ್ಲಿ ಅಥವಾ ನಿಮ್ಮ ಹತ್ರ ಮೋಲ್ಡ್ ಇದ್ದರೆ ಮೋಲ್ಡಲ್ಲೇ ಹಾಕಿ ಇಟ್ಬಿಡ್ಬೋದು.
அக்கா பாப்பா கிட்ட கொடுத்து
ನಾನಿವತ್ತು ನನ್ನ ಹತ್ರ ಚಾಕ್ಲೇಟ್ ಮೋಲ್ಡ್ ಇದೆ. ಸೊ ಚಾಕ್ಲೇಟ್ಸ್ ಎಲ್ಲ ಮಾಡುವಂಥ ಮೋಲ್ಡು, ಆ ಮೋಲ್ಡಲ್ಲಿ ಹಾಕೋಣ ಅಂತ, ಸಿಲಿಕಾನ್ ಮೋಲ್ಡು. ನೋಡಿ ಪೂರ್ತಿ ಕರಗ್ತು. ಈಗ ನಾನು ಸ್ಟವ್ನ ಆಫ್ ಮಾಡಿಬಿಟ್ಟೆ. ಈಗ ಕೂಲ್ ಆಗಕ್ಕೆ ಬಿಟ್ಬಿಡೋಣ, ಒಂದು ಸ್ವಲ್ಪ ಆರಲಿ. ಆರಿದ ಮೇಲೆ ಮೋಲ್ಡ್ಗೆ ಶಿಫ್ಟ್ ಮಾಡ್ತೀನಿ. ಸ್ವಲ್ಪ ಆರಬೇಕು.
ஏ அழுத்தா
ಈ ರೀತಿ ಪ್ಲೇಟಲ್ಲಿ ನೀರು ಹಾಕಿ ನಾನು ಹಾರಕ್ಕಿಟ್ಟಿದ್ದೀನಿ. ಸೊ ಬೇಗ ಆಗೋಗುತ್ತೆ, ಹಾಗಾಗಿ
ತಿನ್ನಬೇಕು ಅಂತ.
ಇಲ್ಲ.
ಒಂದು ಸ್ವಲ್ಪ ಹಾರಿದೆ. ಈಗ ನಾನು ಈ ಥರ ಚಾಕ್ಲೇಟ್ ಮೋಲ್ಡ್ ಇದೆಯಲ್ಲ, ಇದರಲ್ಲಿ ಎಲ್ಲ ಹಾಕ್ಕೊತಿದ್ದೀನಿ.
ಆಚೆ ಹಾಕ್ಬೇಡ. ಅದೇ ನಾನು ಹಾಕು. ಇವಾಗ.
ಮೋಲ್ಡೆಲ್ಲ ರೆಡಿ ಇದೆ ಜೆಲ್ಲಿಗೆ. ಹಾಗೆ ಈಗ ರೆಫ್ರಿಜರೇಟ್ ಮಾಡಿಬಿಡೋಣ. ಫ್ರೀಝರಲ್ಲಿ ಇಡ್ತಿದ್ದೀನಿ.
ಇದರಲ್ಲಿ ಇಡ್ಬೋದಲ್ವಾ?
ಎರಡು ನಿಮಿಷ.
பேசியா பேச மாட்டேன் போ.
ನಾನೀಗ ರೆಫ್ರಿಜಿರೇಟ್ ಮಾಡಿದ್ದೀನಿ. ಆ್ಯಕ್ಚುಲಿ ಕೆಳಗಡೆ ಇದು ರೆಫ್ರಿಜಿರೇಟರಲ್ಲಿ ಇಡಬೇಕು, ಆದರೆ ನಾನು ಒಂದು ಸ್ವಲ್ಪ ಫ್ರೀಸ್ ಮಾಡಿಬಿಡೋಣ, ಬೇಗ ಎತ್ಕೊಬಿಡೋಣ. ಒನ್ ಅವರ್ ಕಾಯಬೇಕಾಗುತ್ತೆ, ಹಾಗಾಗಿ ಬೇಗ ಮೋಲ್ಡ್ ಮೋಲ್ಡ್ ಅನ್ಮೋಲ್ಡ್ ಮಾಡಬೇಕಂತ ಹೇಳ್ಬಿಟ್ಟು ನಾನು ಮೇಲ್ಗಡೆ ಇಟ್ಟಿದ್ದೀನಿ ಈಗ. ಸೊ ಬೇಗ ಆಗೋಗ್ಬಿಡುತ್ತೆ, ಒನ್ ಅವರು ಬೇಡ, ನಮಗೊಂದು ಟೆನ್ ಮಿನಿಟ್ಸ್ ಸಾಕು. ಟೆನ್ ಫಿಫ್ಟೀನ್ ಮಿನಿಟ್ಸ್ ಒಳಗಡೆ ನಮಗೆ ಜೆಲ್ಲೀಸು ರೆಡಿ ಆಗುತ್ತೆ. ಸೊ ನೋಡೋಣ ಯಾವ ರೀತಿ ಬರುತ್ತೆ ಅಂತ ಹೇಳಿ.
கம்முனு முதல்ல அக்கா திட்டுவாங்க.
ಮಕ್ಕಳು ಅರ್ಜೆಂಟ್ ಮಾಡ್ತಾಯಿದ್ರು, ಅದಕ್ಕೆ ತಾನೇ ಹತ್ರ ಎತ್ಕೊಡ್ತಾ ಇದ್ದೀನಿ. ಆಲ್ರೆಡಿ ಆಗಿದೆ. ತುಂಬ ಹೊತ್ತು ಬಿಡಬೇಡಿ, ತುಂಬ ಹೊತ್ತು ಬಿಟ್ಟರೆ ಐಸ್ ಥರ ಆಗುತ್ತೆ. ಇದು ಕರೆಕ್ಟಾಗಿ ಕರೆಕ್ಟ್ ಟೆಕ್ಸ್ಚರಲ್ಲಿದೆ ನೋಡ್ಬೋದು. ಈಗ ಜೆಲ್ಲಿ ಟೆಕ್ಸ್ಚರಲ್ಲೇ ಇದೆ.
அக்கா எனக்கு இதுக்கா
ಮೋಲ್ಡ್ ಅನ್ಮೋಲ್ಡ್ ಮಾಡಿ. ಇದು ಇದು ತಗೋ. ಹ್ಞೂ ಹ್ಞೂ
எனக்கு இது
ಹ್ಞೂ ಸರಿ
ಹ್ಞೂ ಮಾಡು
ಮಾಡು.
எனக்கு இது இது எனக்கு ரெண்டு வேணும்.
ಹಿಂಗೆ ಹ್ಞೂ
எப்படி
ಇರು, ವಿಡಿಯೋ ವಿಡಿಯೋ ಬರ್ತಿದ್ಯಾ?
ಹ್ಞೂ.
ಹೇಳ್ಬಿಡು.
ಟೇಸ್ಟ್
எனக்கு எதுக்கா வீடியோ பிடிக்கிற?
ಇರು, ಇದೆಯಲ್ಲ ಹಿಂಗಿಟ್ಕೊ.
ಅಕ್ಕ, ನನಗೆ
ಹ್ಞೂ,
ಇದು ಸ್ವಲ್ಪ ಕಷ್ಟ ಆಗುತ್ತೆ.
ಇಲ್ಲ ಇಲ್ಲ, ಆಯಿತು ನೋಡು, ಬಂತು. ಒಂದು ಸ್ವಲ್ಪ
ಇದೇನಿದು? ಓ, ಅದು
ನೋಡ್ಬೋದು ಶೇಪ್ ಯಾವ ರೀತಿ ಬಂದಿದೆ, ಚೆನ್ನಾಗಿದೆ ಶೇಪ್ಸು.
ವೈಟ್ ಪ್ಲೇಟಲ್ಲಿ ಇಡಬೇಕಿತ್ತು.
ವೈಟಲ್ಲಿ ಇಡಬೇಕಾ?
ಹ್ಞೂ.
ವೈಟ್ ಪ್ಲೇಟಲ್ಲಿ ಹಾಕೋಣ ಅಂತ, ಯಾಕಂದರೆ ಕ್ಲೀನಾಗಿ ಶೇಪ್ಸ್ ಗೊತ್ತಾಗುತ್ತೆ.
ಬರುತ್ತೆ.
ಹ್ಞೂ
ಬರುತ್ತಾ?
ನೋಡಿ ಶೇಪ್ಸ್ ನೋಡ್ಬೋದು ಜಲ್ಲಿ.
ರೌಂಡ್ ಜೆಲ್ಲಿ ಇದಿರಕ್ಕೆ.
ಇರಿ.
வாய் புஜ்ஜி, வாய் புஜ்ஜி, இரு புஜ்ஜி. அந்த அக்கா தரமாட்டா சஞ்சி அக்கா.
ಹ್ಞೂ ಸರಿ, ಯಾರ್ಯಾರಿಗೆ ಯಾವ್ದಾದ್ರು ಬೇಕೋ ಎತ್ಕೊ. ಇರಿ ಇರು, ಫೋಟೋ ಫೋಟೋ ತೆಕ್ಕೊ ಫಸ್ಟು.
ನನಗೆ ಸರ್ಕಲ್ ಸರ್ಕಲ್.
ಇರೋಣ.
ಇವ್ರ ಬಾಯಿನಲ್ಲಿ ಹಾಕೋದ್ನು.
புஜ்ஜி நல்லா வராது ஃபஸ்ட் வரைக்கும்.
ಹ್ಞೂ
ಚೆನ್ನಾಗಿ ಬಂತು.
ಹ್ಞೂ, ಟೇಕ್.
ಅದು ಅಕ್ಕ ಕೂತ್ರೆ
<laughs>
ನನಗೂ ಒಂದು ಹಾಕ್ತೀನಿ.
ಹಾಂ.
ಏನಕ್ಕೆ ಅಳಗಾಗಿದೆ?
ಆ್ಯಕ್ಚುಲಿ ಇಬ್ರು ನನಗೆ ಇದು ಈ ಈ ಸರ್ಕಲ್ ಬೇಕಂತಿದ್ದಾರೆ. ಸೊ ಈ ಶೇಪ್ ಸರಿ ಇಲ್ಲ ಅಂದ್ಬಿಟ್ಟು ಇವ್ನು ನನಗೆ ಬೇಡ, ನನಗೆ ಇದೇ ಬೇಕಾ. ಸೊ ಇದಕ್ಕೆ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ ಇಬ್ರಿಗೂ ಒಂದೊಂದು ಆಫರ್ ಕೊಡ್ತಾ ಇದ್ದೀನಿ ಈಗ. ಇವಾಗ ಇದು ಎತ್ಕೊಳೋರ್ಗೆ ಎರಡು ಇರುತ್ತೆ, ಓಕೆ. ಇದನ್ನೇ ಎತ್ಕೊಳೋರ್ಗೆ ಮೂರು ಇರುತ್ತೆ. ಯಾವ್ದು ಯಾರಿಗೆ ಬೇಕು? ಇದೇ ಬೇಕಾ ನಿನಗೆ? ವೆರಿ ಗುಡ್. ನಿನಗೆ ನಿನಗೆ ಇದೇ ಬೇಕಾ? ಓಕೆ. ಹಾಂ, ಇವಾಗ ಒಂದು ಪ್ಲೇಟಲ್ಲಿ ಹಾಕೊಡ್ತೀನಿ.
ನನಗೆ ಈ ಶೇಪ್ ಬೇಡ, ನಂಗೆ ಬೇರೆ ಶೇಪ್ ಬೇಕು.
ಹ್ಞೂ, ಇಡಿ ಪ್ಲೇಟ್ ಇಡಿ.
ಈ ಶೇಪ್ ನಂಗೆ ಚೆನ್ನಾಗಿರುತ್ತೆ.
Okay, one two three, okay done. ಹ್ಞೂ ಹ್ಞೂ ನೀನು ಹೋಗು. ತಾನಿಯಾಗೆ ಒನ್ ಟೂ. ಹ್ಞೂ ಹೋಗು, ತಗೋ. ಓಕೆ. ಹ್ಞೂ ಹ್ಞೂ.
ಹ್ಞೂ.